ಈಗ ಅವ್ರು ಹೇಳುವಂಥದ್ದು, ಅಸೆಂಬ್ಲಿಯಲ್ಲಿ ನನ್ನ ಬಗ್ಗೆ ಈಶ್ವರಪ್ಪ ಅವ್ರು ಏನು ಮಾತಾಡಿದ್ರು ಹೋಗಿ ನೋಡಿ, ಈಗ ಏನು ಮಾತಾಡ್ತಾ ಇದಾರೆ ನೋಡಿ, ನಾನು ಯಾಕೆ ಅದು ಕೇಳೋಣ ಅಂತ.
ನಾನು ಹೇಳಲಿಕ್ಕೆ ಇಷ್ಟಪಡಲ್ಲ. ಅಸೆಂಬ್ಲಿ ನನಗೂ ಹೇಳಿದ್ರು, ನಾನು ಅದಕ್ಕೆ ಉತ್ತರನೂ ಕೊಟ್ಟೆ. ಅವರೇ ಹೇಳಿ, ನಾನೇನು ಹೇಳಿದೆ, ಅವ್ರೇನು ಹೇಳಿದ್ರು, ಅದಕ್ಕೆ ನಾನೇನು ಉತ್ತರ ಕೊಟ್ಟೆ ಅಸೆಂಬ್ಲಿಯಲ್ಲಿ ಅವ್ರು ಹೇಳಿ, ನಾನು ಮತ್ತಿಲ್ಲಿ ಹೇಳೋಂಥ ಅವಶ್ಯಕತೆ ಇಲ್ಲ. ಯಾಕೆಂತಂದರೆ ನಾನು ಯಾವುದನ್ನೂ ಕೂಡ ಸ್ವಾಭಿಮಾನದ ಪ್ರಶ್ನೆಗಳು ಬಂದಂಥ ಸಂದರ್ಭದಲ್ಲಿ, ದೇಶದ ವಿಚಾರ ಬಂದಂಥ ಸಂದರ್ಭದಲ್ಲಿ ನಾನು ಎಲ್ಲೂ ಇದರಲ್ಲಿ ನಾನು ಹೊಂದಾಣಿಕೆ ಮಾಡ್ಕೊಳಲ್ಲ. ನನ್ನ ಜೀವನದಲ್ಲಿ ಹೊಂದಾಣಿಕೆ ರಾಜಕೀಯ ಗೊತ್ತಿಲ್ಲ.
ಸೆಟಲ್ಮೆಂಟ್ ಅಂತ ಹೇಳೋ ಮುಖಾಂತರ ಈಶ್ವರಪ್ಪ ಅವ್ರನ್ನ ಎದುರಿಸುವಂಥ ಕೆಲಸ ಆಗ್ತಾ ಇದೆಯಾ?
ನಾನು ಅದಕ್ಕೆ ಹೇಳ್ದ್ನಲ್ಲ, ಈ ರೀತಿ ಗೂಂಡಾಗಳನ್ನ ನಾನು ಭಾಳ ನೋಡ್ಬಿಟ್ಟಿದ್ದೀನಿ. ನನ್ನನ್ನು ಯಾವುದೇ ದಿಕ್ಕಲ್ಲೂ ಕೂಡ ಇವರು ಹೆದರ್ಸೋದು ಬೆದರಿಸೋದು ಮಾಡೋಕ್ಕೆ ಸಾಧ್ಯ ಇಲ್ಲ. ನಾನು ಏನು ತಪ್ಪು ಮಾಡಿದ್ದೀನಿ ಅಂತ ಇವ್ರು ನನಗೆ ಹೆದರಿಸ್ತಾರೆ. ಅವ್ರು ಹೆದರ್ಸಕ್ಕೆ ನಾನು ಯಾಕೆ ಬಗ್ಗಬೇಕು? ಅನೇಕ ಅವ್ರ ಮಂತ್ರಿಗಳು ಬಗ್ಬೋದು ಅವರ ಒಂದು ದಬ್ಬಾಳಿಕೆಗೆ ನಾವು ಯಾಕಪ್ಪ ಬಗ್ಗಬೇಕು ಅಂತ, ಅಥವಾ ಅವ್ರ ಲೂಪ್ ಹೋಲ್ಸ್ ಏನಾರು ಇದ್ದಿತ್ತು, ಅದಕ್ಕೋಸ್ಕರ ಅವರು ವಿಧಿ ಇಲ್ಲದೇ DK Suresh, DK Shivakumar ಮಾಡ್ತಿರೋದು ಸರಿ ಇದೆ, ಈಶ್ವರಪ್ಪ ಮಾಡ್ತಿರೋದು ಸರಿ ಇಲ್ಲ ಅವ್ರು ಹೇಳ್ಬೋದು. ನನಗೇನು ಗ್ರಾಚಾರ? ನನಗೆ ಭಾರತೀಯ ಜನತಾ ಪಾರ್ಟಿ ಬೆಳೆಸಿರೋದು ಈ ದೇಶಕ್ಕೆ ಏನಾರು ಅನ್ಯಾಯ ಆದಾಗ ಯಾವುದೇ ಕಾರಣಕ್ಕೂ ಸಹಿಸ್ಕೊಡ್ದು, ಇದು ನನಗೆ ಈ ಪಾರ್ಟಿ ಕಲಿಸಿರೋದು, ಬೆಳೆಸಿರೋದು. ಹಾಗಾಗಿ ಈ ರಾಷ್ಟ್ರದ್ರೋಹಿ ಹೇಳಿಕೆ ಅವ್ರು ಕೊಟ್ಟಂಥ ಸಂದರ್ಭದಲ್ಲಿ ಕಾನೂನು ತಿದ್ದುಪಡಿ ಮಾಡಿ ಈ ದೇಶದ್ರೋಹಿಗಳಿಗೆ ಗುಂಡಿಟ್ಟು ಕೊಲ್ಲಿ ಅನ್ನೋಂಥ ಕಾನೂನು ತನ್ನಿ ಅಂತ ನಾನು ಪ್ರಧಾನಮಂತ್ರಿಗೆ ಹೇಳಿದ್ದೇನೆ. ಇದರಲ್ಲಿ ಅನುಮಾನ ಇಲ್ಲ.
ಈಗ ತಾವು ಹೇಳಿದ್ರೆ ಹಾಫ್ ಸೆಟಲ್ಮೆಂಟ್ DK Shivakumar ಅವ್ರಿಗಾಗಿದೆ, ಜೈಲಿಗೆ ಹೋಗಿ ಬಂದಿರಿ ಅಂತ. ಫುಲ್ ಸೆಟಲ್ಮೆಂಟ್ ಆಗುತ್ತೆ ಅಂದರೆ ಮತ್ತೆ ಜೈಲಿಗೆ ಹೋಗ್ತಾರೆ ಅಂತ.
100ಕ್ಕೆ 100, 100ಕ್ಕೆ 100. ಈಗ ಅರ್ಧ ಸೆಟ್ಲ್ಮೆಂಟಾಗಿ ಜೈಲಿಗೆ ಹೋಗಿ ಬಂದಾರೆ. ಕಂಪ್ಲೀಟ್ ಅವ್ರದ್ದೆಲ್ಲ ಎನ್ಕ್ವೈರಿ ಮುಗಿದ್ಮೇಲೆ ಎಷ್ಟೆಷ್ಟು ಲೂಟಿ ಮಾಡಿದ್ದಾರೆ ಅಂತ ಅಂದ್ಕೊಂಡು ಅದ್ರ ತಕ್ಕ ಪ್ರಕಾರ ಎಷ್ಟು ಪೆನಾಲ್ಟಿ ಕಟ್ಟಬೇಕು, ಎಷ್ಟು ವರ್ಷ ಜೈಲಿಗೆ ಇರಬೇಕು ಅನ್ನೋದನ್ನು ಕೂಡ ಅವರಿಗೆ ಜಡ್ಮೆಂಟ್ ಬರುತ್ತೆ. ಆಗ ಜೈಲಿಗೆ ಮತ್ತೆ ಹೋಗ್ತಾರೆ, ಫುಲ್ ಸೆಟ್ಲ್ಮೆಂಟ್ ಆಗುತ್ತೆ.
ಇದು KS Eshwarappa ಅವರ ಮಾತು. ನನ್ನನ್ನು ಸೆಟಲ್ಮೆಂಟ್ ಮಾಡಲಿಕ್ಕೆ ಯಾರಿಗೂ ಸಹ ಸಾಧ್ಯವಿಲ್ಲ. ನಾನು ನೀಡಿರುವಂಥದ್ದು ಯಾರು ದೇಶದ್ರೋಹಿ ಹೇಳಿಕೆಗಳನ್ನು ನೀಡ್ತಾರೆ ಅವರಿಗೆ ಗುಂಡಿಟ್ಟಿ ಕೊಲ್ಲುವಂತಹ ಕಾನೂನನ್ನು ತನ್ನಿ ಅಂತೇಳಿ, ಗುಂಡಿಟ್ಟಿ ಕೊಲ್ಲಿ ಅಂತ ಹೇಳಿಲ್ಲ. ಆದರೆ ಅದನ್ನು ಬೇರೆ ರೀತಿ ಬಿಂಬಿಸಿ ನನ್ನ ವಿರುದ್ಧ ಮಾತಾಡುವಂಥ ಕೆಲಸವನ್ನು ಮಾಡಿದ್ದಾರೆ. ಆದರೆ ನಾನು ಯಾವುದಕ್ಕೂ ಎದುರೋದಿಲ್ಲ, ಜಗ್ಗೋದಿಲ್ಲ, ಬಗ್ಗೋದಿಲ್ಲ ಅಂತೇಳಿ ಸ್ಪಷ್ಟಪಡಿಸಿದ್ದಾರೆ. ಕ್ಯಾಮ್ರಾ ಪರ್ಸನ್ ಪ್ರಮೋದ್ ಜೊತೆ ರಾಮ್, TV9, Mysore.